ಕೃಷ್ಣ ಮತ್ತು ಮೈಸೂರು ಪಾಕದೆ ಉಪಕುಲದಲ್ಲಿ ಒಂದು ದಿನ ಯಶೋದಮ್ಮ ಮನೆಯಲ್ಲಿ ಮೈಸೂರು ಪಾಕ್ ಮಾಡುತ್ತಿದ್ದಾಗ ಕೃಷ್ಣನು ತಕ್ಷಣವೇ ತಿನ್ನುವುದಕ್ಕಾಗಿ ತಾಯಿ ಮುಂದೆ ಬಂದು ಕುಳಿತ ಆದರೆ ಯಶೋದಮ್ಮ ಅವನನ್ನು ಆಟ ಆಡಿಸಲು ತಿನ್ನಬೇಡ ಎಂದಳು ಆದರೆ ಕೃಷ್ಣ ಅಷ್ಟೇ ಸುಲಭವಾಗಿ ಬಿಡಬೇಕಲ್ಲ ಅವನಿಗೆ ಒಂದು ಐಡಿಯಾ ಹೊಳೆಯಿತು ಅವನು ಹಿಂದಕ್ಕೆ ಹೋಗಿ ಅವನ ಅಣ್ಣ ನಂದನ ಟೋಪಿಯನ್ನು ಕದ್ದುಕೊಂಡು ಹಾಕಿಕೊಂಡು ಬಂದ ಗೋಪಾಲನಂತೆ ನಡೆದು ಮತ್ತೆ ಯಶೋದಮ್ಮನ ಎದುರಿಗೆ ಬಂದು ನಿಂತ ಅಮ್ಮ ನಾನು ಕೃಷ್ಣ ಅಲ್ಲ ನಂದ ಗೋಪಾಲ ನನಗೆ ಸ್ವೀಟ್ ಕೊಡು ಎಂದು ತನ್ನ ಶ್ರೇಷ್ಠನ ತನ್ನೇನು ಪ್ರದರ್ಶಿಸಿದ ಯಶೋದಮ್ಮನಿಗೆ ತನ್ನ ಮಗನ ಮಸ್ಕರ ತಕ್ಷಣ ಅರ್ಥ ಆಯಿತು ಅವಳು ನಗುತ್ತಾ ಅಯ್ಯೋ ನಿಜವಾದ ಕೃಷ್ಣನಿಗೆ ಕೊಡುವ ಸ್ವೀಟು ಬೇರೆಯೇ ಇದೆ ಇದಕ್ಕೆ ಸಕ್ಕರೆ ಕಡಿಮೆ ಹಾಕಿದ್ದೀನಿ ಎಂದು ಹೇಳಿದರು ಕೃಷ್ಣನಿಗೆ ಸಿಟ್ಟು ತಾನು ಗೋಪಾಲನಂತೆ ನಟಿಸಿದ್ದಕ್ಕೆ ಸಕ್ಕರೆ ಕಡಿಮೆ ಇರುವ ಸ್ವೀಟನ್ನು ತಿನ್ನಬೇಕಾ ಆತ ತಕ್ಷಣ ಟೋಪಿ ಎಸೆದು ಅಮ್ಮ ನಾನೇನಿಲ್ಲ ಕೃಷ್ಣ ನನ್ನ ಸ್ವೀಟು ಹಳೆಯದೇ ತಿಂತೀರಿ ಕೊಡು ಎಂದನು ತಾನಿಯ ಮಣಿಲಲ್ಲಿ ಹಾರಿದ ಯಶೋದಮ್ಮ ಇದನ್ನು ನೋಡಿ ನಗುವನ್ನು ಅಡಗಿಸಲು ಆಗಲೂ ಇಲ್ಲ ನೋಡು ನನ್ನ ಕೃಷ್ಣನಿಗೆ ತಿನ್ನುವುದಷ್ಟೇ ಗೊತ್ತು ತಲೆ ತಲೆಕೆಡಿಸ್ಕೊಳ್ತೀಯ ನೀನು ಎಂದಳು ಇಂತಹುದೇ ಕೃಷ್ಣನ ಮೂರ್ತು ಮಸ್ಕರ ನಂದಗೋಕುಲದಲ್ಲಿ ನಿತ್ಯ ನಡೆಯುತ್ತಾ ಇರುತ್ತಿತ್ತು